ಈಗ ಅದನ್ನು ಸವಣ ಮಾಡ್ಕೊಳ್ಳೋದನ್ರಿ?
ಹ್ಞೂ ರೀ, ಸವಣ ಇನ್ನೊಮ್ಮಿಗೆ ಬರ್ತದೆ ಸವಣ ಪೂರ್ತಿ ಸಪೇತಾಗಿ ಇನ್ನೊಮ್ಮಿಗೆ ಬರ್ತದೆ.
ಈಗ ಬರಲ್ಲ ಈಗ. ಹಾಂ ರೀ. ಈಗ ಸುಟ್ಟ ಹಿಂಗಾಗೈತೆ ರೀ ಇದು, ಇನ್ನೊಮ್ಮೆ ಮತ್ತೆ ಸುಡ್ತೀರಿ ಇನ್ನೊಮ್ಮೆ?
ಇವು ಇನ್ನೊಮ್ಮೆ ಬಡಿಬೇಕು ರೀ.
ಹಾಂ.
ಬಡಿದು ಮತ್ತೆ ಸಪೇತಾಗ ಮಾಡಿ
ಹ್ಞೂ
ಸುಡೋದು ರೀ ಒಣಗಿಂದ.
ಹ್ಞೂ ಹ್ಞೂ ಸುಡೋದಂದ್ರೆ ಅಷ್ಟು ಸಾಲು ಹಿಡಿದಿಟ್ಟು ಕೆಲಸ ಅದ್ರ ಮ್ಯಾಗ ಅವು ಸದಿಗಳನ್ನು ಹಾಕಿ ಅದ ಸಾಲಿಟ್ಟು ಸದಿ ಹಾಕಿಬಿಡೋದು
ಹ್ಞೂ, ಅಷ್ಟು ಸಾಲು ಮಾಡಿರ್ತೀರಿ ಹಿಂಗೆ ಉದ್ದಕ್ಕೆ ಸದಿ ಒಳಗೆ ಹಾಕಂಗಿಲ್ಲ ರೀ ಅದನ್ನ.
ಮ್ಯಾಲೆ.
ಮ್ಯಾಲಿನ ಹಾಕೋದು ರೀ, ಮುಂದೆ ಬಾಯಿ ಇರ್ತದೆ ರೀ, ಬಾಯಾಗ ಬಾಯಾಗ ಹಾಕಿ ತಡಿ ತೊಗೊಂಡು ದಬ್ಬುದು ರೀ.
ಬಾಯಿ ಬಿಡೋದು ಅಲ್ಲಿ ಹೋಗಿ ಹೋಗಂಗೆ. ಹಾಂ ಹಾಂ ಹಾಂ. ಅದು ಎಲ್ಲಿ ಐತ್ರಿ? ಅದು ಎಲ್ಲಿ ಐತಿ ಹಂಗೆ ಹಾಕೋದು?
ಇಲ್ಲೇ ಐತ್ರಿ ಮೊದಲೇ.
ಹಾಂ,
ಇವು ಕೊಡ ರೀ, ಗುಗ್ಗಳ ಮಾಡ್ತಾರಲ್ಲ.
ಗುಗ್ಗುಳಕನ್ರಿ ಇವ.
ಹ್ಞೂ, ಗುಗ್ಗಳ.
ಅದು ಏನೋ ಅಂದ್ರಲ್ಲ, ಅದನ್ನು ಹೆಸರು ಮರ್ತು ಬಿಡ್ತೀನಿ ನಾನು.
ಇದು ಸೊಳ ರೀ,
ಸಳ ಅದು ರೀ, ಅದು ಇನ್ನೊಂದು ಸಣ್ಣದು ಒಳಗೆ ಇರ್ತಿರಲ್ಲ ಕಲ್ಲು ಒಳಗೆ ಹಂಗೆ ಇಟ್ಕೊಂಡು ಅದು ಅದಕ್ಕೆ ಅದಕ್ಕೆ ಬಡಿತಾರೆ.
ಕಲ್ಲು ಕಲ್ಲು ರೀ. ಹ್ಞೂ, ಹಿಂಗೆ ಕೈ ಕೈ ಒಳಗೆ ಹೋದ್ರೆ ಇದು ಮ್ಯಾಗ ರೀ.
ಹಾಂ, ಇನ್ನೊಂದು ಮತ್ತೆ ಸಾಫ್ ಮಾಡೋದು ಅದೊಂದು ಸಣ್ಣ ಸಳ.
ಅದೊಂದು ಸಣ್ಣ ಸೊಳ ರೀ, ಅದು ಮ್ಯಾಗ ಇಟ್ಟಿನಲ್ಲ ರೀ.
ಹಾಂ, ಎಲ್ಲಿ ಇಲ್ಲಿ ಐತಲ್ರಿ?
ಹಾಂ, ಅಲ್ಲೇ.
ಹಾಂ, ಸಣ್ಣ ಸಳ ಇದು.
ಹ್ಞೂ, ಅದು ಸಾಫ್ ಸಾಫ್ ಮಾಡುತ್ತೆ ರೀ ಅದು.
ಅಂದ್ರೆ ಇದು ಸಾಫ್ ಮಾಡುತ್ತನ್ರಿ ಇದು? ಅಬ್ಬಾ ಅಬ್ಬಾ, ಅಡ್ಡಿಲ್ಲ.
ನಾವು ಹಿಂಗೆ ಕೈಲಿ ಸಾಫ್ ಮಾಡೋದು.
ಹಾಂ ಹಾಂ, ಇವೆಲ್ಲ ಈಗ ರೆಡಿ ಆಗಿದ್ರಿ ಇವು,
ಇವು ರೆಡಿ ಆಗಿದ್ದು ರೀ ಸುಟ್ಟು ಮಾರಕ್ಕೆ ಇಟ್ಟೇವ್ರಿ.
ಸುಟ್ಟೆಲ್ಲ ಇದಾಗ್ಯಾವ ಇವು. ಹ್ಞೂ, ಈಗ ನಿನ್ನೆ ಎಷ್ಟು ಮಾಡಿರಿ ನೀವು?
ನಿನ್ನೆ ಇಪ್ಪತ್ನಾಲ್ಕು ರೀ.
ಇಪ್ಪತ್ನಾಲ್ಕು. ಇವು ಒಟ್ಟು ರೆಡಿ ಆಗ್ಬೇಕ್ರಿ, ಎಷ್ಟು ದಿವ್ಸ ಹೋಗುತ್ತೆ ರೀ?
ಇವು ಮಾಡಿದ್ರೆ ಎರಡು ದಿವ್ಸದಾಗ ರೆಡಿ ಆಕ್ಕಾವ್ರಿ.
ಹ್ಞೂ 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 ಒಟ್ಟು ಬಿಸಿಲಿದ್ದಾಗ ಅನ್ನಂಗೆ ಆತು, ಬಿಸಿಲಿದ್ದಾಗ ನಿಮ್ಮದು.
ಒಣಗಿದ್ರು, ಒಣಗ್ಲಿಕ್ಕಂದ್ರೆ ಹಾಂ ಹಿಂಗೆ ಗಾಳಿ ಬಿಸಿಲು ಇತ್ತಂದ್ರೆ ಲಗು ಲಗು ಒಣಗ್ತಾರೆ.
ಹಾಂ ರೀ. ಹ್ಞೂ
ಬರೀ ಮಾಡ ಮಳೆ ಚಲೋ ಇತ್ತಂದ್ರೆ ಒಣಗೋದಿಲ್ಲ, ನಾಲ್ಕು ದಿವ್ಸಕ್ಕೆ ಮುಗಿತಾವೆ.
ಹ್ಞೂ ಸುಡಾಕೆ ಎಷ್ಟು ದಿವ್ಸ ಬೇಕು ರೀ ಅದು ಇದು ಮಾಡಕ್ಕೆ?
ಒಣಗಿದ್ಗಳನ್ನ ಸುಡಕ್ಕೆ ಬರ್ತಾವೆ ರೀ.
ಅಲ್ಲ, ಅದು ಎಷ್ಟು ತಾಸು ಸುಡ್ಬೇಕಲ್ಲಿ?
ಅದು ಈಗ ಹಚ್ಚಿದ್ವಿ ಅಂದ್ರೆ ಸಂಜೆ ಅನ್ನತ್ಲೆ ಒಂಬತ್ತು, ಎಂಟೂವರೆ ಒಂಬತ್ತು ಅನ್ನತ್ಲೆ ಮುಗೀತು ಸುಡೋದು.
ಹ್ಞೂ ಹಾಂ, ಒಂದು ಏಳು ಎಂಟು ತಾಸು ಸುಡ್ಬೇಕು.
ಹ್ಞೂ, ಒಂದು ಏಳು ಎಂಟು ತಾಸು.
ಹ್ಞೂ ಹ್ಞೂ ನೀವು ಎಷ್ಟು ವರ್ಷದಿಂದ ಮಾಡಾಕತ್ತೀರಿ ಇದನ್ನು?
ನಾವು ಇನ್ನೂ ಇಪ್ಪತ್ನಾಲ್ಕು ವಯಸ್ಸಿದ್ದು ರೀ ನಮ್ಗೆ.
ಈಗ ರೀ?
ಈಗ ಅರವತ್ತು ನಡೀತಾವೆ ರೀ.
ಹ್ಞೂ, ನಲ್ವತ್ತು ವರ್ಷ ಮ್ಯಾಗ ಆತು ಮಾಡಾಕತ್ತಿ.
ಹ್ಞೂ ರೀ.
ಮೊದಲು ಅಪ್ಪಾರ ಮಾಡ್ತಿದ್ರನ್ರಿ?
ಹಾಂ, ಅಪ್ಪರು ಮಾಡ್ತಿದ್ದರು.
ಈಗ ನಿಮ್ಮ ಮಕ್ಳು ಮಾಡ್ತಾರನ ಇದನ್ನು?
ನಮ್ಮ ಮಕ್ಳು ಆಗಿಲ್ಲ ರೀ.
ಹಾಂ ಹಾಂ. ಅಲ್ಲ, ಮನ್ಯಾಗಾರ ಯಾರ ನಿಮ್ಮ ಅಣ್ಣ ತಮ್ಮರು ಹುಡುಗರು?
ಯಾರು ಇಲ್ಲ ನಮ್ಮ ತಮ್ಮ.
ಈಗಿನ ಹುಡುಗರು ಯಾರು ಮಾಡಂಗಿಲ್ಲ.
ಈಗ ನೋಡ್ರಿ ಯಾರು ಮಾಡೋದಿಲ್ಲ ರೀ. ಒಬ್ಬ ನಮ್ಮ ತಮ್ಮ ರೀ ಅವ.
ಅದು ಮಾಂತಿ ಅವ್ರು ಅನ್ನಾರ.
ಹ್ಞೂ, ನಮ್ಮ ತಮ್ಮ ರೀ ಅವ.
ಹ್ಞೂ, ಹಾಂ ರೀ.
ನಮ್ಮ ದೊಡ್ಡಪ್ಪ ಮಗ ಅವೊಬ್ಬ ಮಾಡ್ತಾನೆ ರೀ.
ಹಾಂ.
ಏ ಸರ್ಲಿ ಅವ್ರು ಉಚ್ಕೊಂಡು ಅಲ್ಲೇ ಅಲ್ಲೇ ಅನ್ಬೇಡ, ಹಿಡ್ಕೊಂಡು ಹೋಗ್ರಿ ಅವನ್ನ.
ಇಲ್ಲ ಇಲ್ಲ, ಮಕ್ಳಿಗೆ ಗೊತ್ತಾಗಲ್ಲ.
ಹಿಡ್ಕೊಂಡು ಅಲ್ಲಿ ಗಾಡಿ ಮ್ಯಾಗ ಹಾಕೊಂಡು ಹೋಗ್ತಾರೆ.
ನಿಮ್ಮ ಹೆಸರು ರೀ?
ಹ್ಞೂ ರೀ, ಬಸಪ್ಪ ರೀ.
ನಿಮ್ಮ ಹೆಸರೇನು? ಬಸಪ್ಪ ಕುಂಬಾರ್.
ಹ್ಞೂ
ಹ್ಞೂ. ಇವು ದೊಡ್ಡ ಗಡಿಗೆ ಇಂಥ ಸಣ್ಣ ಇದು ಗುಗ್ಗಳು ಕಣ್ರಿ ಇವು.
ಹ್ಞೂ.
ಇವು ದೊಡ್ಡವು ರೀ.
ಇವು ಇವು ನೀರು ತುಂಬಕ್ಕೆ ಒಯ್ತಾರೆ ರೀ ತಣ್ಣ ತಣ್ಣೀರಿಗೆ ರೀ.
ಇವು ನೀರಿಗೆ ಬರ್ತಾರೆ ರೀ. ಇವು ಇವು ಇವನ್ನ ಇವನ್ ರೀ.
ಹ್ಞೂ ರೀ. ಇವು ನೀರಿಗೆ ರೀ.
ಇದು ನೀರಿಗೆ ರೀ. ಇದು ಗುಗ್ಗಳು ಕಂದ್ರಲ್ಲ ಇವು ಒಲಿ.
ಹ್ಞೂ, ಇದು ಗುಗ್ಗಳಕ್ಕೆ ರೀ. ಒಲೆ ಒಲೆ ಇದು ಅಡುಗೆ ಮಾಡಕ್ಕೆ ರೀ ಅವು.
ಹ್ಞೂ
ಅದ್ರಾಗ ಹೊಟ್ಟೆ ತುಂಬ ಕೇಸ ಅವನ್ನ ಅಡುಗೆ ಮಾಡಕ್ಕೆ ಬರ್ತಾರೆ ರೀ ಒಲೆ.
ಹ್ಞೂ. ಒಲಿ ಬರ್ತಾವ ಬಿಡ್ರಿ. ಈಗ ಎಲ್ಲಿ ಒಲಿ ಮ್ಯಾಗ ಯಾರು ಮಾಡ್ತಾರೆ ರೀ ಒಲೆ?
ಮಾಡೋದಿಲ್ಲ ರೀ, ಸುಮ್ಮ ಹೊಸ ಮನೆ ಇರ್ತಾವಲ್ಲ ರೀ, ಆ ನ್ಯಾಮಕ್ಕೆ ಒಯ್ತಾರೆ ರೀ.
ಹಾಂ, ಒಂದು ನ್ಯಾಮಕ್ಕ. ಹಾಂ, ಮಾಡ್ತಾರೆ ಮಾಡ್ತಾರೆ.
ಮಾಡೋರು ಮಾಡ್ತಾರೆ ರೀ ಒಲೆ.
ಕಡಿಮೆ ಆದ್ರೆ ಭಾಳ ಕಡಿಮೆ ಆಗೈತೆ ಗ್ಯಾಸ್ ಬಂದ ಮೇಲೆ ರೀ.
ಕಡಿಮೆ ರೀ. ಹ್ಞೂ, ಗ್ಯಾಸ್ ಬಂದವಲ್ಲ ರೀ, ಸುಮ್ಮ ನ್ಯಾಮಕ್ಕೆ ಹೊಸ.
ಇದು ಬೆಟ್ಟದೂರು ಮಣ್ಣು ಅಂದ್ರಲ್ಲ,
ಹ್ಞೂ ರೀ, ಆ ಗುಡ್ದರ್ದು.
ಗುಡದೂರು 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 ಮಣ್ಣು.
ಹ್ಞೂ, ಗುಡ್ದರ್ದು. ಹ್ಞೂ.
ಮೊದಲು ಎಲ್ಲಿ ತರ್ತಿದ್ರಿ ನೀವು ಸಣ್ಣರಿದ್ದಾಗ?
ಮೊದಲಿದ್ದ ಅಲ್ಲಿದ್ದ ತರಕತ್ತೀವಿ ನಾವು.
ಓಹೋ.
ಅವು ಎಲ್ಲ ಇಟ್ಟಂಗಿ ಬಟ್ಟೆ ಹೇರ್ಕೊಂಡು ಹೋಗಿ ಎಲ್ಲ ಖಾಲಿ ಮಾಡಿಬಿಟ್ರು ಕೆರೆಯಾಗ ಮಣ್ಣು.
ಹಾಂ, ಹೌದು.
ಸುಮ್ಮ ಅದ್ರಾಗ ಇಟ್ಟು ಇದ್ರಾಗ ಇಟ್ಟು ಕೆದರ್ಕೊಂಡು ಒಂದೊಂದು ಟ್ಯಾಕ್ಟ್ರ್ ತುಂಬ್ಕೊಂಬರ್ತೀವಿ.
ಹ್ಞೂ.
ಒಂದು ಟ್ಯಾಕ್ಟ್ರಿ ಒಂದು ಎರಡು ಮೂರು ತಿಂಗ್ಳು ಆಗುತ್ತೆ.
ಈಗ ತಿರು ತಿರುವಿ ಎಷ್ಟು ದಿವಸ ಅದನ್ನ ಅಲ್ಲಿ ತಿರುತ್ತೀರ? ಅದಕ್ಕೆ ಏನಂತಾರೆ ಅದಕ್ಕೆ?
ಅದು ತಿಗಿರಿ ಅಂತಾರೆ ರೀ.
ತಿಗರಿ.
ಹ್ಞೂ.
ಅದು ತಿರುವಿದ ಮೇಲೆ ಎಷ್ಟು ದಿನ ಒಣಗ್ಬೇಕು ಇವು ಬಿಸಿಲಿಗೆ?
ಏ ಒಂದೇ ದಿವಸ ನಿನ್ನೆ ಇಟ್ಟೊತ್ತಿಗೆ ಮಾಡಕ್ಕೆ ನಿನ್ನೆ ಇಟ್ಟೊತ್ತಿಗೆ ಮಾಡಾಕತ್ತಿದ್ನಂತ ಒಣಗೈತೆ.
ಒಣ ನಿನ್ನೆ ಇಟ್ಟಿರಿ? ಹಾಂ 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 ಹಾಂ. ಈಗ ಹೊಳ್ಳಿ ಯಾವಾಗ ಮಾಡ್ತೀರ ಅದನ್ನು?
ಮತ್ತೆ ಇನ್ನೂ ಎರಡು ದಿವ್ಸ ಬಿಟ್ಟು.
ಎರಡು ದಿವ್ಸ ಬಿಟ್ಟು ಬರ್ತೀನಿ ನೋಡ್ರಿ, ಅದನ್ನು ಮಾಡುವಾಗ ಬರ್ತೀನಿ.
ಹ್ಞೂ, ಹಬ್ಬದ ಹ್ಞೂ, ಬರ್ರಿ.
<laughs>